ನಮ್ಮ ಪೌರಾಡಳಿತ ಸಚಿವರಿಗೆ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಹಂತ ನಾಲ್ಕು ಮುನ್ಸಿಪಾಲಿಟಿ ಯೋಜನೆಯಡಿ ಬೇರೆ ಬೇರೆ ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ಗಳಿಗೆ ಪಕ್ಕಾ ಮನೆ ರಿಪೇರಿ, ವಿದ್ಯಾರ್ಥಿ ವೇತನ ಮತ್ತು ವೈದ್ಯಕೀಯ ಚಿಕಿತ್ಸೆ, ಹೀಗೆ ಬೇರೆ ಬೇರೆ ಇದರಲ್ಲಿ ಹಂತ ನಾಲ್ಕರಲ್ಲಿ ಅವರಿಗೆ ಅನುದಾನ ಬಿಡುಗಡೆಯಾಗಿ ಆ ಬಿಡುಗಡೆಯ ಪತ್ರವನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಸರ್ಕಾರ ಇರುವಾಗ ಒಂದೆರಡು ಮೂರು ತಿಂಗಳಲ್ಲಿ ಕೂಡಲೇ ನಿಮ್ಮ ಅಕೌಂಟ್ಗೆ ಆ ದುಡ್ಡು ಬೀಳ್ತದೆ ಅಂತ ಹೇಳಿ ಅವರಿಗೆ ಆದೇಶ ಪತ್ರವನ್ನು ಕೊಟ್ಟಿದ್ದೆವು. ಅವರೆಲ್ಲ ಮನೆ ರಿಪೇರಿ ಮಾಡುವವರು ಮನೆ ರಿಪೇರಿ ಮಾಡಿದ್ದಾರೆ, ಕಾಂಟ್ರಾಕ್ಟರ್ಗೆ ಹೇಳಿ ಬೇರೆ ಬೇರೆ ರೀತಿಯೆಲ್ಲ ಮಾಡಿದ್ದಾರೆ, ನಮಗೆ ದುಡ್ಡು ನಮ್ಮ ಅಕೌಂಟ್ಗೆ ಬೀಳ್ತದೆ ಅಂತ ನಾವು ಅವರಿಗೆ ಆದೇಶ ಪತ್ರವನ್ನೇ ಕೊಟ್ಟಿದ್ದೇವೆ. ಆದರೆ ಇವತ್ತಿನವರೆಗೆ ಆ ದುಡ್ಡು ಅವರಿಗೆ ಬರಲಿಲ್ಲ. ನಗರ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ಗಳಲ್ಲಿ ಆ ದುಡ್ಡು ಬರಲಿಲ್ಲ. ಹಾಗಾಗಿ ಅವರು ನಮ್ಮ ಮೇಲೆ ಈಗ ಬ್ಲೇಮ್ ಮಾಡ್ತಾ ಇದ್ದಾರೆ, ನೀವು ನಮಗೆ ಸುಮ್ಮನೆ ಕೊಟ್ಟಿದ್ದೀರಿ, ಅದು ಸುಳ್ಳು ಹೇಳಿದ್ದೀರಿ, ಹಾಗೆ ಹೇಗೆ ಅಂತ. ನಾವು ಸಾಲಗಾರರು ನಮ್ಮ ಹತ್ರ ಬಂದು ದುಡ್ಡು ಕೇಳ್ತಾರೆ.
ರೈಟ್, ಹೇಳಿ, ಕರೆಕ್ಟ್.
ಅದರಿಂದ ಮಾನ್ಯ ಮಂತ್ರಿಗಳು ಇದರ ಬಗ್ಗೆ ಕೂಡಲೇ ಗಮನ ಹರಿಸಿ ಏನು ಅಂತ ಒಂದು ಉತ್ತರವನ್ನು ಕೇಳಬೇಕು.
ಇದೀಗ ಎಲ್ಲ ಕ್ಷೇತ್ರದಲ್ಲಿದೆ, ಎಲ್ಲ ಕ್ಷೇತ್ರದಲ್ಲಿದೆ. ಇದು ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವಂಥ ಪರಿಸ್ಥಿತಿ ಆಗಿದೆ ಎಲ್ಲರಿಗೂ ಕೂಡ. ಯಾಕೆ ನಾವು ಪಟ್ಟಿ ಮಾಡಿದ್ದೇವೆ, ಬರ್ತಂತ ಹೇಳಿದ್ದೇವೆ, ಕೊಡ್ತಾ ಇಲ್ಲ. ಸೊ ಯಾಕೆ ಆಗಿ ಯಾವ ಅಧಿಕಾರಿ ಪೆಂಡಿಂಗ್ ಇಟ್ಟಿದ್ದಾನೆ, ಏನು ಯಾವ್ದು ನೋಡಿ ಒಂದು ನೀವು ಕ್ರಮ ತಗೊಳ್ಬೇಕು ತಕ್ಷಣ.
ಮಾನ್ಯ ಅಧ್ಯಕ್ಷರೇ, ಆಫ್ಟರ್ ಅಸೆಂಬ್ಲಿ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ರೆಕಮೆಂಡೇಶನ್ ಹೋಗಿದೆ. ಆಫ್ಟರ್ ಅಸೆಂಬ್ಲಿ ಇದು ಅವ್ರ ಕ್ಷೇತ್ರದ ಏನು ರಾಜ್ಯ ಇಂಡಿವಿಜುವಲ್ ಬೆನಿಫಿಷರೀಸ್ಗೆ ಆಫ್ಟರ್ ಅಸೆಂಬ್ಲಿ ನಾನು ಮಾಡಿಸ್ಬೇಕು.
ಅಲ್ಲ, ಅವರಲ್ಲಿ ಇದು ಇಡೀ ರಾಜ್ಯದ ಬರೋ ಸಮಸ್ಯೆ ಇದು. ಮತ್ತು ಅದು ನಗರತನದಲ್ಲ.
ನಗರೋತ್ಥಾನ ಸ್ಕೀಮ್ನಲ್ಲಿ ಇದೆ, ಇಂಡಿವಿಜುವಲ್ ಬೆನಿಫಿಷರೀಸ್ ಇದೆ.
ಹೌದು, ಮತ್ತೆ ಅದು ಮತ್ತೆ ಫೈನಾನ್ಸ್ ಹೋಗ್ಬೇಕಾ?
Yes sir, after yes after assembly ಮಾಡಿಸಿ.
okay, ಮತ್ತೆ ಬೇಗ clear ಮಾಡಿಸಿ ಒಂದು. ಓಕೆ, ಈಗ ಚನ್ನಬಸಪ್ಪ.